ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ಹೋಗ್ತಾ ಇದ್ದೀನಿ ಒಂದು ದೇವಸ್ಥಾನಕ್ಕೆ. ಯಾವುದಪ್ಪ ದೇವಸ್ಥಾನ ಅಂದರೆ, ಇದು ಬಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವ ಮಂಚನಹಳ್ಳಿ ತಾಲೂಕಿನ ಮಿಂಕನಗುರ್ಕಿ ಎಂಬ ಒಂದು ಗ್ರಾಮದಲ್ಲಿರುವ ಮಹೇಶ್ವರಮ್ಮ ಎಂಬ ಒಂದು ದೇವಾಲಯಕ್ಕೆ ನಾನು ಇವತ್ತು ಹೋಗ್ತಾ ಇದ್ದೀನಿ. ಇದೆ ನೋಡಿ ಆ ದೇವಸ್ಥಾನ, ಮಹೇಶ್ವರಮ್ಮ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಸುಮಾರು 350 ವರ್ಷಗಳ ಇತಿಹಾಸ ಇದೆಯಂತೆ. ಏನಪ್ಪ ಈ ದೇವಸ್ಥಾನದ ವಿಶೇಷತೆ ಅಂದರೆ, ಇಲ್ಲಿ ಪ್ರತಿ ವರ್ಷ ಚೈತ್ರ ಪೌರ್ಣಮಿಯ ದಿನ ತುಂಬ ಜೋರಾಗಿ ಜಾತ್ರೆ ಮತ್ತು ಬ್ರಹ್ಮ ರಥೋತ್ಸವ ನಡೆಸ್ತಾ ಇದ್ದಾರೆ. ಆ ಒಂದು ಟೈಮಲ್ಲಿ, ಆ ಒಂದು ದಿನ ಇಲ್ಲಿ ಕಹಿಯಾದ ಬೇವಿನ ಎಲೆಗಳು ಕೂಡ ಸಿಹಿಯಾಗಿರುತ್ತಂತೆ. ಇದು ಬಂದು ಈ ದೇವಸ್ಥಾನದ ಪ್ರಮುಖ ವಿಶೇಷತೆ. ಹಾಗೆ ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇಲ್ಲಂತೂ ಪ್ರಕೃತಿ ತುಂಬ ಚೆನ್ನಾಗಿದೆ. ಸುತ್ತಮುತ್ತ ಗಿಡ ಮರಗಳ ಮಧ್ಯೆ ನೆಲೆಸಿರುವಂಥ ಒಂದು ದೇವಸ್ಥಾನ ಇದು. ನೋಡ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ. ಒಂದು ಮಹಾಗಣಪತಿ ಮೂರ್ತಿ ಇದೆ, ಹಾಗೆ ಒಂದು ಶ್ರೀಕೃಷ್ಣನ ಸ್ಟ್ಯಾಚು ಇದೆ. ಮತ್ತೆ ಇಲ್ಲಿ ಬಂದ್ರೆ ಧ್ವಜಸ್ತಂಭ, ದೇವಸ್ಥಾನದ ಮುಖ್ಯವಾದ ಒಂದು ಧ್ವಜಸ್ತಂಭ ಇಲ್ಲಿದೆ. ಹಾಗೆ ಮುಂದೆ ಹೋಗ್ತಾ ಇದ್ರೆ ಇಲ್ಲಿ ಒಂದು ಶಿವಲಿಂಗ ಕೂಡ ಕಾಣ್ತಾ ಇದೆ ನೋಡಿ. ಒಂದು ಚಿಕ್ಕ ಶಿವಲಿಂಗ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ ಇದು. ಹಾಗೆ ಮುಂದೆ ಪಾಸ್ ಆಗ್ತಾ ಇರ್ಬೇಕಾದ್ರೆ ದೂರದಲ್ಲೆಲ್ಲೋ ಒಂದು ಕಡೆ ನೀರು ಹರಿಯೋ ಒಂದು ಶಬ್ದ ಕೇಳಿಸ್ತಾ ಇತ್ತು. ಹಾಗೆ ಅದನ್ನು ಫಾಲೋ ಮಾಡ್ಕೊಂಡು ಹೋದೆ. ಅಲ್ಲಿ ಕಾಣಿಸ್ತು ದೂರದಲ್ಲಿ ನೋಡಿ, ಈ ಹಚ್ಚ ಹಸಿರಿನ ಗಿಡಗಳ ನಡುವೆ ಒಂದು ಸಣ್ಣ ಜರಿ ಥರ ಚಿಕ್ಕದಾಗಿ ನೀರು ಹರಿತಾ ಇದೆ ಇಲ್ಲಿ. ನೋಡೋಕ್ಕೂ ತುಂಬ ಚೆನ್ನಾಗಿದೆ, ಆ ಸೌಂಡ್ ಕೇಳೋಕ್ಕೂ ತುಂಬ ಚೆನ್ನಾಗಿದೆ ನೋಡಿ. ಬಟ್ ಈ ನೀರು ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಾಗ್ಲಿಲ್ಲ ನನಗೆ. ಹಾಗೆ ಮಿನಿ ವಾಟರ್ ಫಾಲ್ಸ್ ನೋಡಿಕೊಂಡು ಮುಂದೆ ಬರಬೇಕಾದ್ರೆ ಇಲ್ಲಿ ನೋಡಿ ಒಂದು ಬ್ಯೂಟಿಫುಲ್ ಒಂದು ಕೊಳ ಕಾಣಿಸುತ್ತೆ. ಆ ಕೊಳದ ನಡುವೆ ಕೃಷ್ಣ, ನಮ್ಮ ಕೃಷ್ಣ ಗೋವರ್ಧನ ಬೆಟ್ಟವನ್ನು ಕಿರು ಬೆರಳಿನಲ್ಲಿ ಹಿಡ್ಕೊಂಡಿರುವಂಥ ಒಂದು ಬಾಲಕೃಷ್ಣ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ. ನನಗಂತೂ ಇಲ್ಲಿ ಬಂದು ಕಣ್ಣು ತಂಪಾಯಿತು, ಮನಸ್ಸಿಗೂ ನೆಮ್ಮದಿ ಆಯಿತು. ಹಾಗೆ ಮನೆಗೆ ಹೋಗೋ ಟೈಮು ಕೂಡ ಬಂದಾಯಿತು. ನಾನು ಹೋಗ್ತಾ ಇದ್ದೀನಿ ಈಗ ಮನೆ ಕಡೆ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫಾಲೋ ಮಾಡಿ. Thank you.